ಪೂರ ಓದ ಪೂರ ಬರೆಯಕನು ಬರೆಯೋದ್ರ ಬರೆಯೋದನ್ನು ನೋಡಕ್ ನಿಮ್ಮ ಮಾಧ್ಯಮದವ್ರಿಗೂ ಇದು ಇಲ್ಲ, ಮತ್ತು ಆ ಇವ್ರಿಗೂನು ಯಾರೋ ಯಾವನು ವಿಡಿಯೋ ಮಾಡಿ ಕೊಟ್ಟ ಬಿಟ್ಟನಲ್ಲ ಅವನಿಗೂ ಇದಿಲ್ಲ, ಏನೋ ತಾಳ್ಮೆ. ಬರೇ ಹೊತ್ನಾಗನು ಇದ್ದ, ಬರ ಹೊತ್ನ್ಯಾಗ ಬರ್ಸೋ ಹೊತ್ನಾಗನು ಹೇಳಿದ, ನಾನು ಏನೋ ಬರೆಯಕತ್ತಿದ್ದೆ ಬೇರೆ, ಅವ್ರೆಲ್ಲರೂ ಸೇರಿ ಶುಭವಾಗ್ಲಿ ಅಂತ ಬರೀರಿ ಅಂತಂದ್ರು. ಶುಭವಾಗ್ಲಿ ಅಂತ ಬರೆದು ಮ್ಯಾಲೆ ಬದ್ ಒತ್ತು ಸ್ವಲ್ಪ ನಾನು ಇದು ಸತ್ಯ.
ಶುಭವಾಗಲಿ.
ಸರಿಗ ಅಲ್ಲ ರೀ, ನಾನೊಬ್ಬ ಡಿಗ್ರಿ ಓದ್ದೆ, ಅವನು ಪೂರ ಓದ ಪೂರ ಬರೆಯಕನು ಬರೆಯೋದ್ರ ಬರೆಯೋದನ್ನು ನೋಡಕ್ ನಿಮ್ಮ ಮಾಧ್ಯಮದವ್ರಿಗೂ ಇದು ಇಲ್ಲ, ಮತ್ತು ಆ ಇವ್ರಿಗೂನು ಯಾರೋ ಯಾವನು ವಿಡಿಯೋ ಮಾಡಿ ಕೊಟ್ಟ ಬಿಟ್ಟನಲ್ಲ ಅವನಿಗೂ ಇದಿಲ್ಲ, ಏನೋ ತಾಳ್ಮೆ. ಅಷ್ಟು ದಡ್ಡನೇನಲ್ಲ ನಾನು. ನಾನೊಬ್ಬ ಡಿಗ್ರಿ ಮಾಧ್ಯಮ ಓದಿದ್ದೀನಿ, ಏನೇನ್ ಬರಿಬೇಕನ್ನೋದು ಕಾಮನ್ ಸೆನ್ಸ್ ನನಗೂ ಇದೆ. ಈಗ ಇಷ್ಟ ತನಕ ಓದಿದ್ನಲ್ಲ, ಏನು ತಪ್ಪು ತಪ್ಪು ಓದಿದ್ನ್ಯಾ? ಹನ್ನೆರಡನೇ ವರ್ಷ ಜಿಲ್ಲೆಯೊಳಗ
ಬರವಣಿಗೆ
ಆಗಸ್ಟ್ ಹದಿನೈದಂದು ಜನವರಿ ಇಪ್ಪತ್ತಾರು ಎಲ್ಲವನ್ನ ನಾನೇ ಓದು ಭಾಷಣ ಮಾಡ್ತೀನಿ. ನಿಮ್ಮಲ್ಲಿ ಯಾವ್ದಾದ್ರು ಊರೊಳಗ ಓದಿದ್ದು ಯಾವ್ದಾದ್ರು ತಪ್ಪು ಓದಿದ್ದು ಏನ್ರ ಇದೇನಾ? ಉದಾಹರಣೆ ಕ್ಷೇತ್ರ ಹೋಗಿ ಏನ್ರ ಬೇರೆ ಹೆಸರು ಹೇಳಿದ್ದೀನ? ಸುಮ್ಮ ನೋಡಿ, ನಾನು ಯಾರನ್ನು ದ್ವೇಷ ಮಾಡಕ್ಕಲ್ಲ, ನೀವು ವಾಸ್ತವ ಸತ್ಯ ನನ್ನ ಎಬಿಲಿಟಿ ನೋಡ್ಕೊಂಡ್ ಮಾತಾಡಿ. ಎರಡೂವರೆ ವರ್ಷದೊಳಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನ ಯಾವ ರೀತಿ ನಿರ್ವಹಣೆ ಮಾಡಿದ್ದೀನಿ ಅನ್ನೋದನ್ನು ಕೇಳಿ. ಒಬ್ಬ ಸಾಹಿತಿ, ನಾನು ಒಬ್ಬರು ಮನೆ ಒಂದ್ ಮದುವೆಗೆ ಹೋಗಿದ್ದೆ. ನನ್ನ ನನ್ನ ನಾನು ನಾನು ದೊಡ್ಡವನಂತ ನಾನು ಹೇಳ್ಕಣ ಎಂದೂ ಹೇಳ್ಕೊಳಕ್ ಇಷ್ಟಪಟ್ಟಾಗಲ್ಲ ನಾನು. ಒಬ್ಬ ಸಾಹಿತಿ ಹೇಳಿದ್ರು, ಹೆಸರು ಹೇಳಂದ್ರೆ ಹೇಳ್ತೀನಿ ಅವ್ರದ್ದು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ವಹಣೆ ಮಾಡಿದ್ದು ಪ್ರಮುಖರೊಳಗ ಮೂವಾರು ಇಬ್ರು ಇದ್ರು, ಅದ್ರಾಗ ಮೂರನೇದವ್ ನೀನು ಅಂತಂತಂದ್ರು. ನಮ್ ಸಿ ಡಿ ಪಿ ಇಲ್ಲೇ ಅದಾನ, ಮುಂದೆ ಅದಾನ, ಏನ್ ತಪ್ಪು ಬರ್ತಿದ್ದೀನೇನಪ್ಪ ನಾನು? ನಮ್ ಸಿ ಡಿ ಪಿ ಇಲ್ಲೇ ಅದಾನ, ನಮ್ಮ ಅಧಿಕಾರಿಗಳು ಇಲ್ಲೇ ಅದಾರ. ಏನ್ ಏನಂದ್ರೆ ತಂಗಡಿಗೆ ಇದು ಏನು ಸಿಗಗಲ್ಲ ಅಂತ ಅಸ ಅಸಹಾಯಕರಾಗಬೇಡಿ. ತಂಗಡಿಗೆ ವಾಸ್ತವ ಸತ್ಯ. ಇವತ್ತು ಇಷ್ಟೆಲ್ಲ ಪ್ರತಿಯೊಂದು ಹಳ್ಳಿಗೆ ಭೇಟಿ ಕೊಡಕತ್ತೀನಿ ಅಂದ್ರೆ ಜನರು ನನಗೆ ಪ್ರೀತಿ ವಿಶ್ವಾಸದಿಂದ ಯಾಕೆ ಬರಕತ್ತಾರ? ನನ್ನ ಮೇಲೆ ಪ್ರೀತಿ ಇದ್ದಕ್ಕೆ ಬರಕತ್ತಿರೋ, ನನ್ನ ಮೇಲೆ ಸಿಟ್ಟಿದ್ದಕ್ಕೆ ಬರಕತ್ತಾರ?
ಒಳ್ಳೆ ವ್ಯಕ್ತಿ ಅಂತ ಸಲ.
ನನಗೆ ನಾನ್ ಕೆಲಸ ಹೆಂಗ್ ಮಾಡ್ತೀನಿ ಅನ್ನೋದು ಈ ರಾಜ್ಯ ಈ ಕ್ಷೇತ್ರ ಜನರಿಗೆ ಅರಿವಿದೆ, ಈ ಕ್ಷೇತ್ರ ಜನರಿಗೆ ವಾಸ್ತವ ಸತ್ಯ ಗೊತ್ತಿದೆ. ಹಿಂಗಾಗಿ ಜನರು ನನ್ನ ಹತ್ರ ಪ್ರೀತಿ ವಿಶ್ವಾಸದಿಂದ ಬರ್ತಾರೆ.
ಸರ್, ಅಲ್ಲ, ಕೆಲಸ ಕೆಲಸ ಮಾಡಿದ್ರೆ ಅದು ಪ್ರಶ್ನೆ ಸರ್. ಈಗ ಅಕ್ಷರ ಕನ್ನಡ ಸಂಸ್ಕೃತಿ ಇಲಾಖೆ ಅಕ್ಷರ ತಪ್ಪು ಬರೆದಿದೆ ಅಂತ ಹೇಳ್ತಾರೆ.
ಹ ಸರ್, ಈಗ ಕನ್ನಡ ಸಂಸ್ಕೃತಿ ಇಲಾಖೆಯೊಳಗ ಅಧಿಕಾರಿ ಇಲ್ಲಿ ನಾನೇನು ಅವನಿಗೇನ್ ಹೇಳಿಲ್ಲ. ಅಧಿಕಾರಿಗೆ ಬರೇ ಹೊತ್ನಾಗನು ಇದ್ದ, ಬರ ಹೊತ್ನ್ಯಾಗ ಬರ್ಸೋ ಹೊತ್ನಾಗನ ಹೇಳಿದ, ನಾನು ಏನೋ ಬರೆಯಕತ್ತಿದ್ದೆ ಬೇರೆ, ಅವ್ರೆಲ್ಲರೂ ಸೇರಿ ಶುಭವಾಗ್ಲಿ ಅಂತ ಬರೀರಿ ಅಂತಂದ್ರು. ಶುಭವಾಗ್ಲಿ ಅಂತ ಬರೆದು ಮ್ಯಾಲೆ ಬದ್ ಒತ್ತು ಸ್ವಲ್ಪ ನಾನು ಇದು ಸತ್ಯ.
ಅಲ್ಲ, ಆಲ್ರೆಡಿ ಬರ್ದಿದ್ರಿ ಸರ್ ನೀವು.
ಈಗ ನಾನೇ ನಾನು ನಾನು ಒಂದೇ ಒಂದ್ ಕೇಳ್ತೀನಿ, ಈ ಅಫ್ಕೋರ್ಸ್ ಗಲಿಬಿಲಿಯಾಗ ಇರ್ಬೋದು, ಇಲ್ಲ ಟೆನ್ಷನ್ದಾಗ ಇರ್ಬೋದು, ಬೇರೆ ಏನಾರು ಇರ್ಬೋದು, ಅದಲ್ಲ ನಾನು ಹೇಳೋದು. ಆದ್ರೆ ಅಕ್ಷರ ಬರಿಲಾರ್ದಂತ ಪರಿಸ್ಥಿತಿ ಒಳಗೆ ತಂಗಡಿಗಿಲ್ಲ. ಯಾರೋ ಒಬ್ಬನ್ ಕೇಳಕತ್ತೇನ, ನಾನು ಉತ್ತರ ಕೊಡ್ಬೋದು ಈಗ ಬಹಳ ಚೆನ್ನಾಗಿ. ಯಾರ್ಯಾರ ಇಲಾಖೆ ಏನೇನ್ ಕೆಲಸ ಇರ್ತೈತೆ ಅದನ್ನ ಮಾಡೇ ಇದು ಮಾಡ್ತಾರಂತ ನಾನು ಅನ್ಬೋದು, ಅದನ್ನ ನಾನು ಅನ್ನಕ್ಕೆ ಇಷ್ಟಪಡಂಗಿಲ್ಲ. ಬಟ್ ನನಗೂ ಆ ಕಾಮನ್ ಸೆನ್ಸ್ ಇದೆ, ಅಷ್ಟು ದಡ್ಡನ ಅಲ್ಲ. ಇದು ಹನ್ನೆರಡನೇ ವರ್ಷ ರಾಜಕಾರಣ ಅಧಿಕಾರದಾಗ ಇರಕತ್ತಿ ನಾನು. ಈ ಕ್ಷೇತ್ರ ಜನರಿಗೆ ಗೊತ್ತಿಲ್ಲ ನಾನು ಕನ್ನಡ ತಂಗಡಿಗೆ ಎಷ್ಟು ಬರ್ತೈತೆ, ಇಂಗ್ಲಿಷ್ ಎಷ್ಟು ಬರ್ತೈತೆ ಅನ್ನೋದು ಈ ಕ್ಷೇತ್ರ ಜನರಿಗೆ ಗೊತ್ತಿಲ್ಲ, ಈ ರಾಜ್ಯ ಜನರಿಗೆ ಗೊತ್ತಿಲ್ಲ. ನೋಡ್ರಿ, ನಾನು ಬಿ ಎಸ್ ಸಿ ಓದಿದ್ದೀನಿ, ನಾನು ನನಗೊಂದು ಕಾಮನ್ ಸೆನ್ಸ್ ಇದೆ. ಮನುಷ್ಯನ ತಾಳ್ಮೆ ಪರೀಕ್ಷೆ ಮಾಡಬಾರ್ದು. ಮತ್ ಯಾರು ಹೇಳ್ತಾರಲ್ಲ ಅವ್ರನ್ನ ಓಪನ್ ಆಪ್ಷನ್ ಇನ್ನ ಬಾ ಅಂತ ಕರಿಬೇಕಾಗತ್ತ.
ಅವ್ರು ಏನ್ ಬರ್ರಿ ಅಂತ.
ನೀನೇನ್ ಬರಿ ಅಂತ ನಾನ್ ಬರ್ತೀನಿ, ಇಲ್ಲ ನೀನೇನ್ ಬರಿತಿ ಅಂತ ಕೇಳಿ ನಾನ್ ಹೇಳ್ತೀನಿ, ಅದನ್ನ ಬರಿ ಅಂತಂದು ಇನ್ನು ಓಪನ್ ಆಪ್ಷನ್ ಇಡಬೇಕಾದಂತ ಪರಿಸ್ಥಿತಿ ಬಂದ್ರು ಆಶ್ಚರ್ಯ ಪಡಂಗಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannadaವನ್ನು ಸಬ್ಸ್ಕ್ರೈಬ್ ಮಾಡಿ.